ನಾನು ಸನ್ಮಾನ ಬಯಸಿ ಯಾವುದೇ ಕೆಲಸ ಮಾಡುವವನಲ್ಲ. ಸರ್ಕಾರದ ಯೋಜನೆಗಳು ಸಹಜವಾಗಿ ಫಲಾನುಭವಿಗಳಿಗೆ ದೊರೆಯುವಂತಾಗಬೇಕು ಎನ್ನುವುದು ನನ್ನ ಆಶಯ. ಈ ಸನ್ಮಾನವು ನನ್ನ ಜವಾಬ್ದಾರಿ ಹೆಚ್ಚಿಸಿದೆ. ಜಿಲ್ಲೆಯ ಎಲ್ಲ ರೈತರ ಹಿತ ಕಾಪಾಡಲು ನಾನು ಯಾವಾಗಲೂ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಎಂದು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಹೇಳಿದ್ದಾರೆ. ಮಂಗಳವಾರ ಕುಮಟಾ ಪಟ್ಟಣದ ಹವ್ಯಕ ಸಭಾಭವನದಲ್ಲಿ ನಡೆದ ಅಭಿನಂದನಾ ಕಾರ್ಯಕ್ರಮದಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಕರಾವಳಿ ತಾಲೂಕುಗಳ ಸಹಕಾರ ಸಂಘಗಳು ಮತ್ತು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳು ಮತ್ತು ಸಮಸ್ತ ರೈತ ಬಾಂಧವರಿಂದ ಸನ್ಮಾನ ಸ್ವೀಕರಿಸಿ ಅವರು ಮಾತನಾಡಿದರು. ಜಿಲ್ಲೆಯ ಒಟ್ಟು 83,000 ಸರ್ವೆ ನಂಬರ್ಗಳಲ್ಲಿಯ ಸುಮಾರು 40ರಿಂದ 50 ಸಾವಿರ ಜನ ರೈತರಿಗೆ ಈ ಬಾರಿ 82 ಕೋಟಿ 77 ಲಕ್ಷ ರೂಪಾಯಿ ಹವಾಮಾನ ಆಧಾರಿತ ಬೆಳೆ ವಿಮೆ ಹಣ ಬಂದಿದೆ. 196 ಗ್ರಾಮ ಪಂಚಾಯತ್ ವ್ಯಾಪ್ತಿಯ ರೈತರಿಗೆ ಈ ಹಿಂದಿಗಿಂತಲೂ ಹೆಚ್ಚಿನ ಪರಿಹಾರದ ಮೊತ್ತ ಬಂದಿದೆ. ಪ್ರೀಮಿಯಂ ಭರಣ ಮಾಡದೇ ಇರುವ ರೈತರಿಗೆ ಹವಾಮಾನ ಆಧಾರಿತ ಬೆಳೆ ವಿಮೆ ಪರಿಹಾರ ದೊರೆಯುವುದಿಲ್ಲ. ಎಲ್ಲ ರೈತರು ಈ ವರ್ಷದ ಪ್ರೀಮಿಯಂ ಭರಣ ಮಾಡಿಕೊಳ್ಳಲು ವಿನಂತಿಸುತ್ತೇನೆ ಎಂದರು. ರಾಜ್ಯದ ಬಹುತೇಕ ಜಿಲ್ಲೆಗಳ ರೈತರ ಪರಿಸ್ಥಿತಿ ಒಂದೇ ರೀತಿಯಾಗಿದೆ. ಕರಾವಳಿ ಭಾಗದಲ್ಲಂತೂ ಕೃಷಿಕರು ಕಾಡು ಪ್ರಾಣಿಗಳ ಉಪಟಳದಿಂದ, ಹವಾಮಾನ ವೈಪರೀತ್ಯದಿಂದ ಕಂಗಾಲಾಗಿದ್ದಾರೆ. ಕಳೆದ ವರ್ಷ ಬೆಳೆ ವಿಮೆ ಮಾಡಿಸಿದ ರೈತರು ವಿಮೆ ಪಡೆದುಕೊಂಡಿದ್ದು, ಈ ವರ್ಷವೂ ಅವರು ತಮ್ಮ ಬೆಳೆಯನ್ನು ವಿಮಾ ವ್ಯಾಪ್ತಿಗೆ ಒಳಪಡಿಸಿಕೊಳ್ಳಬೇಕು ಎಂದರು. ರಾಜ್ಯ ಸರ್ಕಾರ ಇನ್ಶೂರೆನ್ಸ್ ಕಂಪನಿಗೆ ಸರಿಯಾದ ವೇಳೆ ಮಾಹಿತಿ ನೀಡದ ಕಾರಣ ಜಿಲ್ಲೆಯ 150 ಕಡೆಗಳಲ್ಲಿ ಒಂದೇ ರೀತಿಯ ಮಳೆ ಬಿದ್ದ ಬಗ್ಗೆ ಮಾಹಿತಿ ನೀಡಿತ್ತು. ಕ್ಷೇಮ ಇನ್ಶೂರೆನ್ಸ್ ಕಂಪನಿ ತಾಂತ್ರಿಕ ಕಾರಣ ನೀಡಿ ವಿಮಾ ಮೊತ್ತ ನೀಡಲು ನಿರಾಕರಿಸಿತ್ತು. ನಂತರ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಅಧಿಕಾರಿಗಳಿಗೆ ನೀಡಿದ ಸ್ಪಷ್ಟ ನಿರ್ದೇಶನದಿಂದ ರೈತರಿಗೆ ವಿಮೆ ಒದಗಿಸಲು ಸಾಧ್ಯವಾಯಿತು ಎಂದರು. ಮುಂದಿನ 2 ವರ್ಷದಲ್ಲಿ ಕೊಂಕಣ ರೈಲ್ವೆ ಸುಧಾರಣೆಗೆ ಏನೆಲ್ಲ ಆಗಬೇಕು ಆ ಎಲ್ಲ ಕೆಲಸಗಳು ಆಗಲಿದ್ದು, ನಾನು, ಕೋಟಾ ಶ್ರೀನಿವಾಸ್ ಪೂಜಾರಿ ಹಾಗೂ ಇತರೆ ಕೆಲವರು ಪ್ರಯತ್ನ ಮಾಡುತ್ತಿದ್ದೇವೆ. ಎಲ್ಲ ರೈಲ್ವೆ ನಿಲ್ದಾಣಗಳು ಮೇಲ್ದರ್ಜೆಗೆ ಏರಲಿವೆ. ಇನ್ನೂ ಒಂದು ವರ್ಷದಲ್ಲಿ ಕುಮಟಾ ಶಿರಸಿ ರಾಷ್ಟ್ರೀಯ ಹೆದ್ದಾರಿ ಮುಗಿಸಿಕೊಡುತ್ತೇವೆ ಎಂದರು.
ತಾವೆಲ್ಲರೂ ನಮ್ಮ ಕರಾವಳಿ ಭಾಗದ ಸಹಕಾರಿಗಳೆಲ್ಲರೂ ಇವತ್ತು ಈ ಒಂದು ಅಭಿನಂದನಾ ಕಾರ್ಯಕ್ರಮವನ್ನು ಏರ್ಪಡಿಸಿ ನನಗೆ ಅಭಿನಂದನೆಯನ್ನು ಸಲ್ಲಿಸಿದ್ದೀರಿ. ನಿಮ್ಮೆಲ್ಲರ ಪ್ರೀತಿ ಅಭಿಮಾನದ ಅಭಿನಂದನೆಯನ್ನು ನಾನು ಅತ್ಯಂತ ಗೌರವದಿಂದ, ಪ್ರೀತಿಯಿಂದ, ಕೃತಜ್ಞತಾಪೂರ್ವಕವಾಗಿ ಅದನ್ನು ಸ್ವೀಕರಿಸಿದ್ದೇನೆ ಅನ್ನೋ ಮಾತನ್ನು ನಾನು ಹೇಳೋದಕ್ಕೆ ಬಯಸ್ತಾ, ಈ ಯಾವತ್ತೂ ಸನ್ಮಾನಗಳು ನಡೆದಾಗ ನಾವೆಲ್ಲ ಹೇಳೋದೊಂದು ಮಾತಿದೆ, ಅದು ಸತ್ಯ. ಈ ಸನ್ಮಾನಗಳು ಯಾವ್ಯಾವ ನಡೆಯುತ್ತೋ ಆಗ ನಮ್ಮ ಜವಾಬ್ದಾರಿಗಳು ಜಾಸ್ತಿ ಆಗುತ್ತೆ ಅನ್ನೋದನ್ನ, ಅದು ಅಷ್ಟೇ ಸತ್ಯವಾದ ಮಾತು. ಜವಾಬ್ದಾರಿಗಳು ಜಾಸ್ತಿ ಆಗುತ್ತೆ. ನನಗೆ ಶಿರ್ಸಿಯೊಳಗೂ ಹೀಗೆ ಒಂದು ಸನ್ಮಾನ ಕಾರ್ಯಕ್ರಮ ಆಯಿತು.
ಅಲ್ಲಿ ವಿಶೇಷವಾಗಿ ಒಂದು ಮಾತು ಹೇಳಿದ್ರು, ಅದು ಈ ವೇದಿಕೆಯಲ್ಲಿ ಬರಲಿಲ್ಲ. ಆ ಮಾತೇನು ಅಂದ್ರೆ, ನಾನು ತಮಾಷೆಗೆ ಹೇಳಿದ ಆಮೇಲೆ ಅದಕ್ಕೆ ಎಂತ ಸನ್ಮಾನ ಗೊತ್ತಾಯ್ತು ಅಂತ. ಅದೇನು ಅಂದ್ರೆ, ಈ ವರ್ಷದ ಬೆಳೆ ವಿಮೆ ಬಂತು, ಅದಕ್ಕೆ ಅಭಿನಂದನೆಗಳು ನಿಮ್ಗೆ, ಅದ್ರ ಮುಂದಿನ ವರ್ಷದ್ದು ಕೊಡಿಸ್ಬೇಕು ಅಂತ ಅದನ್ನಲ್ಲಿ ಹೇಳಿದ್ರು. ಹಾಗಾಗಿ ಈ ಸನ್ಮಾನಗಳು ಸಹಜವಾಗಿ ಮಾಡಿರೋದಕ್ಕೆ ಸಂತೋಷ ಪಡೋದ್ರ ಜೊತೆಯಲ್ಲಿ ಮುಂದಿನ ಜವಾಬ್ದಾರಿಯನ್ನು ಅಷ್ಟೇ ನಾವು ಸ್ವೀಕರಿಸಬೇಕಾದಂತಹ ಕ್ಷಣ ಇದೆ. ನಿಮ್ಮ ಈ ಒಂದು ಅಭಿಮಾನಕ್ಕೆ ನಾನು ಮತ್ತೆ ಮತ್ತೆ ಅಭಿನಂದಿಸ್ತೇನೆ. ನಮ್ಮ ಕರಾವಳಿ ತಾಲೂಕುಗಳ ಸಹಕಾರಿ ಸಂಘಗಳು, ರೈತ ಬಾಂಧವರು ತಾವೆಲ್ಲ ಈ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿ ಶ್ರೀಯುತ ಕೊಡಗಿಯವರನ್ನ ಕರೆದಿರೋದು ಸಂತೋಷ ಆಯಿತು ನಮಗೆ. ಅಡಿಕೆ ಬೆಳೆಗಾರರಿಗೆ ಯಾರಾದರೂ ನಮಗೆ ರಕ್ಷಕರು ಇದ್ದೇ ಇದ್ದಾರೆ ಅನ್ನುವಂಥ ನಂಬಿಕೆ ನಮ್ಮೆಲ್ಲರಲ್ಲೂ ಇದ್ದಿದ್ದಿದ್ರೆ ಅದು ಕ್ಯಾಂಪ್ಕೋ ಸಂಸ್ಥೆ ಕಾರಣ. 52 ವರ್ಷ ಆಯ್ತು ಈಗ. ಹಾಗಾಗಿ ನಾವು ವಾರಣಾಸಿಯವರನ್ನ, ಸುಬ್ಬಯ್ಯ ಭಟ್ರನ್ನ ನೆನೆಸ್ಕೊಳ್ಬೇಕು, ಆ ಹಿರಿಯರನ್ನ. ಅಂತ ಹಿರಿಯರ ಅದೆಷ್ಟೋ ಜನರ ಶ್ರಮದ ಫಲವಾಗಿ ನಮ್ಮ ಬೆನ್ನೆಲುಬಾಗಿ ಇವತ್ತು ಕ್ಯಾಂಪ್ಕೋ ನಿಂತಿದೆ. ಅವರು ಕರೆದಿರೋದು ಬಹಳ ಸಂತೋಷ ಆಯಿತು.
ಕಾರ್ಯಕ್ರಮ ಉದ್ಘಾಟಿಸಿದ ಶಾಸಕ ದಿನಕರ್ ಶೆಟ್ಟಿ ಮಾತನಾಡಿ, ಸಹಕಾರಿ ಸಂಘಕ್ಕೂ ನನಗೂ ಸಂಬಂಧ ಸ್ವಲ್ಪ ದೂರವಿದೆ. ಏಕೆಂದರೆ ಹಿರಿಯ ಸಹಕಾರಿ ಧುರೀಣರು, ರಾಜಕಾರಣಿಗಳು ಸಹಕಾರಿ ಸಂಘದಲ್ಲಿ ಭಾಗಿಯಾಗಬಾರದು ಎಂದಿದ್ದರು. ಆ ಕಾರಣದಿಂದ ನಾನು ದೂರವಿದ್ದೆ. ಆದರೆ ಅವರೇ ಸ್ವತಃ ರಾಜಕಾರಣಿ ಆಗಿದ್ದರು ಎಂದರು. ಕಿಸಾನ್ ಸಮ್ಮಾನ್ ಯೋಜನೆ ಜಾರಿಗೆ ತಂದು ನೇರವಾಗಿ ಡಿಬಿಟಿ ಮೂಲಕ ರೈತರ ಖಾತೆಗೆ ಹಣ ಜಮಾ ಮಾಡಿದ ಮೋದಿಜಿಯವರು ಮತ್ತು ಬೀಜ ಖರೀದಿಗೆ 4,000 ರೂಪಾಯಿ ಕೊಡುವ ಯಡಿಯೂರಪ್ಪನವರು ಮಾಡಿದ ಯೋಜನೆಗಳು ರೈತರಿಗೆ ತೀರಾ ಅನುಕೂಲವಾಗಿತ್ತು. ಆದರೆ ಇಂದು ಕೇಂದ್ರದ 6,000 ರೂಪಾಯಿ ಜಮಾ ಆಗುತ್ತಿದೆ. ರಾಜ್ಯ ಸರ್ಕಾರ ರೈತರಿಗೆ ಈ ಹಿಂದಿನ ಯೋಜನೆ ಮುಂದುವರಿಸಿಲ್ಲ ಎಂದರು. ತನ್ನ ಅಭಿವೃದ್ಧಿ ಕಾರ್ಯಗಳನ್ನು ತಿಳಿಸಿದ ಶಾಸಕರು, ಕತಗಾಲ್ ಉಪ್ಪಿನಪಟ್ಟಣದಲ್ಲಿ ಬ್ರಿಡ್ಜ್ ಕಮ್ ಬ್ಯಾರೇಜ್ಗೆ 5 ಕೋಟಿ ರೂಪಾಯಿ ಮಂಜೂರಿಯಾಗಿದೆ. ಮರಾಕಲ್ನಲ್ಲಿ ಬ್ರಿಡ್ಜ್ ಕಮ್ ಬ್ಯಾರೇಜ್ಗೆ ಪ್ರಯತ್ನ ಮಾಡುತ್ತಿದ್ದೇನೆ. ಈ ಮೂಲಕ ನನಗೆ ಮತ ನೀಡಿದ ನಿಮ್ಮ ಋಣ ತೀರಿಸುವ ಕೆಲಸ ಮಾಡುತ್ತೇನೆ ಎಂದರು.
ಮೊಟ್ಟ ಮೊದಲನೇದಾಗಿ ನಮ್ಮ ಸಂಸದರನ್ನ ಸನ್ಮಾನ ಮಾಡುವಂತ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಸಂಘಟನೆ ಮಾಡಿದಂತ ಈ ಒಂದು ಸಹಕಾರ ಸಂಘ ಮತ್ತು ರೈತ ಬಾಂಧವರಿಗೆ ನಾನು ವೈಯಕ್ತಿಕವಾದಂತ ಒಂದು ಅಭಿನಂದನೆಗಳನ್ನು ನಾನು ಅವರಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಹಳ ದೊಡ್ಡ ಮೊತ್ತ ಇವತ್ತು 82 ಕೋಟಿ ಬೆಳೆ ವಿಮೆ ದೊರಕಿಸಿಕೊಡುವಲ್ಲಿ ಸನ್ಮಾನ್ಯ ಸಂಸದರು ಮಾಡಿದಂತ ಒಂದು ಅವಿರತವಾದಂತ ಪ್ರಯತ್ನ ಇವತ್ತು ಯಶಸ್ವಿ ಆಗಿದೆ ಅನ್ನುವಂಥದ್ದು. ಒಂದ್ ವೇಳೆ ಅಚಾನಕ್ಕಾಗಿ ಅದ್ರ ಪಾಡಿಗೆ ಅದೇ ಜಮಾ ಆಗ್ಬಿಟ್ಟಿದ್ರೆ ನಮ್ಮ ಸಂಸದರ ಶಕ್ತಿ ಇವತ್ತು ಗೊತ್ತಾಗ್ತಾ ಇರಲಿಲ್ಲ. ಜಮಾ ಆಗ್ಲಿಲ್ಲ, ನಿಮ್ ಶಕ್ತಿ ಏನನ್ನುವಂಥದ್ದನ್ನ ನೀವು ಇವತ್ತು ತೋರಿಸ್ಕೊಟ್ಟಿದ್ರಿ ನಮ್ಮ ರೈತರಿಗೆ. ಬಹಳ ದೊಡ್ಡ ಮೊತ್ತ 82 ಕೋಟಿ ಅಂತ ಹೇಳಿದ್ರೆ, ಸಹಕಾರ ಸಂಘಕ್ಕೂ ಮತ್ತು ನನಗೂ ಸ್ವಲ್ಪ ಸಂಬಂಧ ಸ್ವಲ್ಪ ಎಲ್ಲೋ ದೂರ ಇದೆ ಅನ್ನುವಂಥದ್ದು.
ಕೆಡಿಸಿಸಿ ಬ್ಯಾಂಕ್ ನಿರ್ದೇಶಕ ಶಿವಾನಂದ ಹೆಗಡೆ ಕಡತೋಕ ಮಾತನಾಡಿ, ಅಡಿಕೆ, ಶುಂಠಿ, ಮಾವು, ಕಾಳುಮೆಣಸು ಮುಂತಾದ ಬೆಳೆಗಳು ಹವಾಮಾನ ಆಧಾರಿತ ಬೆಳೆ ವಿಮೆಯಲ್ಲಿ ಒಳಗೊಳ್ಳುತ್ತದೆ. ಮೌಲ್ಯಾಧಾರಿತ ರಾಜಕಾರಣಕ್ಕೆ ಮುತುವರ್ಜಿ ವಹಿಸಿ ಕಾರ್ಯ ಮಾಡಿದವರು ಕಾಗೇರಿಯವರು. ಎಲ್ಲರ ಜೊತೆಗೆ ಬೆರೆಯುವ, ಎಲ್ಲರನ್ನ ಸೇರಿಸಿಕೊಂಡು ಹೋಗುವ ಇಂಥ ನಮ್ಮ ಪ್ರತಿನಿಧಿ ನಮ್ಮ ಜಿಲ್ಲೆಯವರು ಎಂಬುದು ಹೆಮ್ಮೆಯ ವಿಚಾರ. ರೈತರು ಪ್ರಕೃತಿಯ ವೈರುಧ್ಯ ಹಾಗೂ ಕಾಡು ಪ್ರಾಣಿಗಳ ಹಾವಳಿಯಿಂದ ಬೆಳೆಯನ್ನು ಕಳೆದುಕೊಂಡು ಬದುಕಿನಲ್ಲಿ ನೋವು ಕಾಣುತ್ತಾರೆ. ಅಂಥ ಸಂದರ್ಭದಲ್ಲಿ ಬೆಳೆ ವಿಮೆ ರೈತರ ಕೈ ಹಿಡಿಯಬೇಕು. ಆದರೆ ಅದರಲ್ಲಿಯೇ ಸಮಸ್ಯೆ ಉಂಟಾದಾಗ ಕಾಗೇರಿಯವರು ಅತ್ಯುತ್ತಮ ಕಾರ್ಯ ಮಾಡಿ ರೈತರ ಬೆನ್ನೆಲುಬಾಗಿ ನಿಂತಿದ್ದಾರೆ. ಹೀಗಾಗಿ ಅವರು ನಿಜವಾಗಿ ಅಭಿನಂದನೆಗೆ ಅರ್ಹರು ಎಂದರು.
ಕರಾವಳಿ ಭಾಗಕ್ಕೆ ಒಂದು ವಿಶೇಷವಾದಂಥ ದಿವಸ. ನಮ್ಮೆಲ್ಲರ ನೆಚ್ಚಿನ ಸಂಸದರಾದಂಥ ಶ್ರೀಯುತ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರನ್ನ ರೈತರ ಪರವಾಗಿ, ಕೃಷಿಕರ ಪರವಾಗಿ ನಾವೆಲ್ಲ ಸೇರಿ ಇವತ್ತು ಅವರನ್ನು ಅಭಿನಂದಿಸ್ತಾ ಇದ್ದೇವೆ. ರೈತರು ಅನೇಕ ಸಮಸ್ಯೆಗಳನ್ನು ಇವತ್ತು ಅನುಭವಿಸ್ತಾ ಇದ್ದಾರೆ. ಕೇಂದ್ರ ಸರ್ಕಾರ ಬೆಳೆ ವಿಮೆ ತೋಟಗಾರಿಕಾ ಬೆಳೆಗಳಿಗೆ, ವಿಶೇಷವಾದಂಥ 11 ತೋಟಗಾರಿಕಾ ಬೆಳೆಗಳಿಗೆ ಹವಾಮಾನ ಆಧಾರಿತ ಬೆಳೆ ವಿಮೆಯನ್ನು ಕೊಡ್ತಾ ಇದೆ. ಅದರಲ್ಲಿ ನಮ್ಮಲ್ಲಿ ಮುಖ್ಯವಾಗಿ ಅಡಿಕೆ, ಶುಂಠಿ, ಕಾಳುಮೆಣಸು, ಮಾವು ಇವುಗಳೆಲ್ಲ ಬರ್ತವೆ. 23-24ನೇ ಸಾಲಿನಲ್ಲಿ ಹವಾಮಾನದ ವೈಪರೀತ್ಯದಿಂದಾಗಿ ಬೆಳೆಗಳು ನಷ್ಟ ಆದವು. ಈಗಾಗಲೇ PS ಭಟ್ರು ಹೇಳಿದಂತೆ ಕೃಷಿಕರಿಗೆ ಅನೇಕ ರೀತಿಯಿಂದ ನಷ್ಟಗಳು, ಯಾಕೆಂದ್ರೆ ಕಾಡು ಪ್ರಾಣಿಗಳಿಂದ ಇರಬಹುದು, ಬೇರೆ ಬೇರೆ ರೀತಿಯಿಂದ ನಷ್ಟಗಳು ಅನುಭವಿಸ್ತಾ ಇದ್ದಾವೆ. ಹಾಗಾಗಿ ವಿಮೆ ದೊರಕುವಂತಹದ್ದು ಬಹಳ ಮುಖ್ಯವಾದಂಥದ್ದು. ಯಾಕೆಂದ್ರೆ ವಿಮೆ ಸೌಲಭ್ಯ ನಮಗೆ ಕೊಡ್ತಾ ಇದ್ದಾರೆ. ಅದರಲ್ಲಿ 24% ವಿಮೆ ತುಂಬುತ್ತವೆ ಸರ್ಕಾರ, 19.5%, ಕೃಷಿಕರು 5% ವಿಮೆ ಹಣವನ್ನು ತುಂಬುತ್ತಾರೆ. 51, 52 ಸಾವಿರದ ಹತ್ರ ವಿಮೆ ಮೌಲ್ಯವನ್ನು ನಿರ್ಧರಿಸಲಾಗ್ತದೆ ಎಕರೆ.
ಇಂಥ ಸಂದರ್ಭದಲ್ಲಿ ತಾಂತ್ರಿಕ ಕಾರಣಗಳನ್ನು ಒಡ್ಡಿ ವಿಮೆಯನ್ನು ಮುಂದಕ್ಕೆ ಯಾವುದೇ ಸರಿಯಾದ ವಿಮೆಯನ್ನು ನೀಡದೆ ನಮಗೆ ತೊಂದರೆಯನ್ನು ಕೊಟ್ಟಿದ್ದರು. ಆ ಸಂದರ್ಭದಲ್ಲಿ ನಮ್ಮ ಸಂಸದರು ವಿಶೇಷವಾದಂಥ ಶ್ರಮವನ್ನು ವಹಿಸಿ ಡೆಲ್ಲಿಗೆ ತೆರಳಿ ಕೇಂದ್ರ ಸರ್ಕಾರದ ಜೊತೆ, ವಿಮಾ ಕಂಪನಿ ಜೊತೆ ಮಾತನಾಡಿ 82 ಕೋಟಿ ರೂಪಾಯಿ ವಿಮೆಯನ್ನ ಈ ಜಿಲ್ಲೆಗೆ ದೊರಕಿಸಿಕೊಟ್ಟಂತದ್ದಿದೆಯಲ್ಲ, ಅದು ಬಹಳ ದೊಡ್ಡ ಸಾಹಸ, ರೈತರ ಪರವಾಗಿ ನಿಂತಂತ ಅತ್ಯಂತ ಅದ್ಭುತವಾದಂತ ಕೆಲಸ ಅಂತ ಹೇಳಲಿಕ್ಕೆ ಸಂತೋಷ ಆಗ್ತದೆ. ಹಾಗಾಗಿ ನಾವು ರೈತರ ಪರವಾಗಿ ಅವರನ್ನು ಅಭಿನಂದಿಸಬೇಕಾಗ್ತದೆ, ಅವರನ್ನು ಸನ್ಮಾನಿಸಬೇಕಾಗ್ತದೆ.
ಕೆಡಿಸಿಸಿ ಬ್ಯಾಂಕ್ನ ನಿರ್ದೇಶಕ ಗಜಾನನ ಪೈ ಮಾತನಾಡಿ, ಉತ್ತರ ಕನ್ನಡ ಜಿಲ್ಲೆಯ ರೈತರ ಪರವಾಗಿ ನಿಂತ 2023-24ನೇ ಸಾಲಿನ ಬೆಳೆ ವಿಮೆಯನ್ನು ಮಂಜೂರು ಮಾಡಿಸುವಲ್ಲಿ ವಿಶೇಷ ಪಾತ್ರ ವಹಿಸಿದವರು ಕಾಗೇರಿಯವರು. ಅವರನ್ನು ಅಭಿನಂದಿಸಲು ಸಂತೋಷವೆನಿಸುತ್ತಿದೆ. ವಿಮೆಯ ಹಣ ಬಾರದೆ ರೈತರಿಗೆ ಸಾಕಷ್ಟು ಸಮಸ್ಯೆಯಾಗಿತ್ತು. ಆದರೆ ಜನರ ಕಷ್ಟಕ್ಕೆ ಸ್ಪಂದಿಸಲು ನಮ್ಮ ಸಂಸದರು ಇದ್ದಾರೆ ಎಂಬ ಭಾವವನ್ನು ಕಾಗೇರಿಯವರು ತುಂಬಿದ್ದಾರೆ. ಮಳೆಯ ಮಾಪನ ಸರಿಪಡಿಸುವ ಅಗತ್ಯತೆ ಇದೆ. ಮಳೆಯ ಮಾಪನ ಸರಿಯಾದರೆ ಬೆಳೆ ವಿಮೆಗೆ ಇನ್ನೂ ಹೆಚ್ಚಿನ ಅನುಕೂಲವಾಗಲಿದೆ. ಆ ಬಗ್ಗೆ ಶಾಸಕರು ಹಾಗೂ ಸಂಸದರು ಕಾರ್ಯ ಮಾಡುವ ಭರವಸೆ ಇದೆ ಎಂದರು. ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಬಗ್ಗೆ ಡಾಕ್ಟರ್ GG ಹೆಗಡೆಯವರಿಗೆ ಬಲ ತುಂಬುವ ಅಗತ್ಯತೆ ಇದೆ ಎಂದರು.
ನಮಗೆಲ್ಲರಿಗೂ ತುಂಬಾ ಸಂತೋಷ ಆಗ್ತಿರೋದು ಅಂತಂದ್ರೆ, ಇವತ್ತು ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರನ್ನ ಇಲ್ಲಿ ಸನ್ಮಾನಿಸ್ತಿರ್ಬೋದು. ಈ ಉತ್ತರ ಕನ್ನಡ ಜಿಲ್ಲೆಯ ರೈತರ ಪರವಾಗಿ ನಿಂತು 23-24ನೇ ಸಾಲಿನ ಈ ಒಂದು ಹವಾಮಾನ ಆಧಾರಿತ ಬೆಳೆ ವಿಮೆಯನ್ನ ಕೊಡಿಸ್ಲಿಕ್ಕೆ, ಇನ್ಶೂರೆನ್ಸ್ ಕಂಪನಿಯಿಂದ ಕೊಡಿಸ್ಲಿಕ್ಕೆ ಪ್ರಾಮಾಣಿಕವಾಗಿ ರೈತರ ಖಾತೆಗಳಿಗೆ ಹೋಗಲಿಕ್ಕೆ ಕಾರಣೀಕರ್ತರಾದಂಥ ಶ್ರೀಯುತ ಮಾನ್ಯ ಶ್ರೀ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರನ್ನ ಹಾಗೂ ನಮ್ಮ ಇಲ್ಲಿಯ ಶಾಸಕರಾದಂಥ ದಿನಕರ್ ಕೆ ಶೆಟ್ಟಿ ಅವರನ್ನ ರೈತ ಕೃಷಿ ಪತ್ತಿನ ಸಹಕಾರಿ ಸಂಘದ ಎಲ್ಲ ಅಧ್ಯಕ್ಷರ ಪರವಾಗಿ ಹಾಗೂ ರೈತ ಬಾಂಧವರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಇವತ್ತು ಅಭಿನಂದನಾ ಸಮಾರಂಭ ಎರಡು ರೀತಿ ಆಗ್ತಾ ಇದೆ. ಯಾಕಂತಂದ್ರೆ ಅವರಿಗೂ ನಮ್ಮಲ್ಲಿ ಮಾಡತಕ್ಕಂಥ ಕೆಲಸಗಳಿಗೂ ಕಾರ್ಯಗಳಿಗೆ ಒಂದು ಅಭಿನಂದನೆ, ರೈತರಿಗೆ ಮುಂದಿನ ದಿನಗಳಲ್ಲಿ ಫಸಲ್ ಬಿಮಾ ಯೋಜನೆಯ ಅಥವಾ ಹವಾಮಾನ ಆಧಾರಿತ ಬೆಳೆಯ ವಿಮೆಯನ್ನು ಕಟ್ಟಲಿಕ್ಕೆ ಬಹಳ ಸಂತೋಷ ಆಗ್ತಾ ಇದೆ. ಯಾಕಂತಂದ್ರೆ ನಾವು ಈ ಕೃಷಿ ಪತ್ತಿನ ಸಹಕಾರಿ ಸಂಘದ ಮೂಲಕ ವಿಮೆಯನ್ನು ತಗೊಳ್ತಿದ್ರು. ವಿಮೆ ತೆಗೆದುಕೊಂಡಾಗ KDCC ಬ್ಯಾಂಕಿನವರು ಅದರ ಏಜೆನ್ಸಿಗಳಿಗೆ ಅವರಿಗೆ ಹಣವನ್ನು ಬಟವಾಡೆ ಮಾಡ್ತಾ ಇದ್ರು. ಆದರೆ ನಮಗೆ ವಿಮೆಯ ಹಣ ಬರ್ತಾ ಇಲ್ಲ ಇತ್ತು. ಅದು ಕೇಳಿದ್ರೆ ಕೃಷಿ ಪತ್ತಿನ ಸಹಕಾರಿ ಸಂಘದ ಎಲ್ಲ ನಿರ್ದೇಶಕರು, ಅಧ್ಯಕ್ಷರು ಉತ್ತರ ಕೊಡಬೇಕು, ಇಲ್ಲ KDCC ಬ್ಯಾಂಕಿನ ಡೈರೆಕ್ಟರ್ ಉತ್ತರ ಕೊಡಬೇಕು. ಇವತ್ತು ಹಾಗಾಗ್ತಾ ಇಲ್ಲ. ರೈತರ ಪರವಾಗಿ ನಮ್ಮ ಹೆಮ್ಮೆಯ ಲೋಕಸಭಾ ಸದಸ್ಯರು ಈ ಒಂದು ವಿಮೆಯನ್ನು ಕೊಡಿಸ್ಲಿಕ್ಕೆ ಇದ್ದಾರೆ ಎಂಬುವಂತ ಭಾವನೆ ನಮಗೆಲ್ಲರಿಗೂ ಬರ್ತಾ ಇರೋದು ತುಂಬಾ ಸಂತೋಷ ಆಗ್ತಾ ಇದೆ.
ಪ್ರಗತಿಪರ ರೈತ ವಿವೇಕ್ ಜಾಲಿಸತ್ತಿಗೆ ಮಾತನಾಡುತ್ತಾ, ಕುಮಟಾ ಶಿರಸಿ ರಸ್ತೆ ರಾಷ್ಟ್ರೀಯ ಹೆದ್ದಾರಿ 766 ಈರ ಕಾಮಗಾರಿ ನಿಧಾನಗತಿಯಲ್ಲಿ ಸಾಗಲು ಅನೇಕರಿಗೆ ಈವರೆಗೆ ಭೂ ಪರಿಹಾರ ದೊರೆಯದೇ ಇರುವುದು ಕಾರಣವಾಗಿದೆ. ಈ ರಸ್ತೆ ಕಾಮಗಾರಿ ಇನ್ನು 3 ವರ್ಷವಾದರೂ ಮುಗಿಯುವುದಿಲ್ಲ. ಕಾರಣ ಯಾಣದ ಮೇಲೆ ಶಿರಸಿಗೆ ತಲುಪುವ ರಸ್ತೆ ಅಭಿವೃದ್ಧಿಪಡಿಸಬೇಕು ಎಂದರು.
ನಮ್ಮ ರೈತರ ಪರವಾಗಿ PS ಕುಕ್ಕೋಣಿಯವರು ಹೇಳಿದಂಗೆ ಪ್ರಕೃತಿ ವಿಕೋಪಕ್ಕಿಂತ ಈ ಪ್ರಾಣಿ ವಿಕೋಪನೇ ಜಾಸ್ತಿ ಆಗೋದು. ನಮ್ಮ ಹತ್ರ ಇನ್ನು ಮುಂದೆ ತೋಟ ಮಾಡಲಿಕ್ಕೂ ತ್ರಾಸು, ಹಂದಿ ಲೂಟಿ ಅಷ್ಟುಂಟು, ಹಂದಿ ದಿವಸ ದಿವಸ ಹೊಡಿತಾರೆ, ಅಕ್ಕಿ ಸಸಿ ಎಲ್ಲ ತೆಗಿತಾ ಉಂಟು. ಮಂಗನ ಲೂಟಿ ಬಿಡಿ, ಅಡಿಕೆ ತೆಂಗಿನಕಾಯಿ ರೇಟ್ ಜಾಸ್ತಿ ಆಗ್ತಾ ಅನ್ನೋದು ಮಂಗನೇ. ಇದೇ ರೇಟ್ ನಮ್ಮಲ್ಲಿ ಬೇಕಾದಷ್ಟು ತೆಂಗಿನಕಾಯಿ ಇದ್ದದ್ದಾದ್ರೆ, ಈ ರೇಟ್ ಬಂದದ್ದಾದ್ರೆ ನಾವು ರೈತರು ಹೆದರುವುದಾಗಿದೆ. ಆದ್ರೆ ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿದ್ರೆ, ಅರ್ಧಕ್ಕರ್ಧ ಬೆಳೆ ಉಂಟು, ತೆಂಗಿನ ಬೆಳೆ ಅಂತೂ ಅರ್ಧಕ್ಕರ್ಧ ಬೆಳೆ ಉಂಟು. ಇದಕ್ಕೂ ಬೆಳೆ ವಿಮೆ ಏನಾದ್ರು ಮಾಡಿದ್ರೆ ಮಾಡ್ಕೊಡ್ಬೇಕು ಅಂತ ಹೇಳಿ ಕಾಗೇರಿ ಅವ್ರ ಕೇಳ್ಕೊಳ್ತೇನೆ ನಾನು. ಅವ್ರು ಪ್ರಯತ್ನ ಮಾಡಿದ್ರೆ ಆಗ್ತದೆ. ಇದ್ರ ಸಂಗಡ ನನ್ನ ಮತ್ತೊಂದು ಎರಡು ಮೂರು ಸಣ್ಣ ಸಣ್ಣ ಬೇಡಿಕೆ ನಾ ಹೇಳ್ತೇನೆ. ಈ ಸಾಗರಮಾಲ ಯೋಜನೆ ಉಂಟಲ್ಲ, ಅದರಲ್ಲಿ ಘಟ್ಟದ ಕೆಳಗಿನವರಿಗೆ 75 ಜನರಿಗೆ ಇನ್ನೂ ಭೂ ಪರಿಹಾರ ಸಿಗ್ಲಿಲ್ಲ. ಹೀಗಾಗಿ ಕೆಲಸ ನಾವು ಬರೀ RN Shetty ಮೇಲೆ ನಾವು ಹಾಕಿ ಪುಕಾರ ಮಾಡಿದ್ರೆ ಆಗಲ್ಲ. ಅವ್ರ ಕೆಲಸ ಸ್ಲೋನೇ, ಇನ್ನು 2-3 ವರ್ಷದಲ್ಲೂ ಅದು ಮುಗಿ ನಮಗೆ ಕಾಣಿಸ್ತದೆ. ಆದ್ರೆ ಭೂ ಪರಿಹಾರ ಸಿಗ್ಲಿಲ್ಲ ಇನ್ನು. ಹೀಗಾಗಿ ಕೆಲವು ಜನ ನಾನು ಕೇಳಿದೆ, ಬ್ರಿಡ್ಜ್ ಬಿಡಿ, ಬಾಕಿ ಕಡೆ ಕೆಲಸ ಮಾಡ್ಬೋದಲ್ಲ ನೀವು ಅಂತ ಹೇಳಿದೆ. ಇಲ್ಲ, ಅವರಿಗೆ ಅವ್ರ ಜಾಗ ಬಿಟ್ಕೊಡ್ತಾ ಇಲ್ಲ, ಅವ್ರಿಗೆ ಭೂ ಪರಿಹಾರ ಸಿಗ್ಲಿಲ್ಲ. ಈ ವಿಷಯವಾಗಿ ಕಾಗೇರಿಯವರು ಪ್ರಯತ್ನ ಮಾಡಬೇಕು ಅಂತ ನಾನು ಹೇಳ್ತೇನೆ. ಬಹಳ ಜನ 75% ಜನರಿಗೆ ಸಿಗ್ಲಿಲ್ಲ ಭೂ ಪರಿಹಾರ. ಆ ಬಗ್ಗೆ ಕಾಗೇರಿಯವರು ಪ್ರಯತ್ನ ಮಾಡಲಿ ಅಂತ ನಾನು ತಿಳ್ಕೊಳ್ತೇನೆ. ಅದ್ರ ಸಂಗಡ ನಾನು ನಮ್ಮ MLA ಅವರು ಶಾಸಕರು ದಿನಕರ್ ಶೆಟ್ಟಿ ಅವರಿಗೆ ಒಂದು ಇದು ಮಾಡಿ ಹೇಳ್ತಾ ಇದ್ದೇನೆ. ಈ ರಸ್ತೆ ಮುಗಿಲಿಕ್ಕೆ 2-3 ವರ್ಷ ಬೇಕೇ ಬೇಕು ನನ್ನ ಲೆಕ್ಕದ ಮಟ್ಟಿಗೆ. ಇದೇ ನಮಗೆ ಸ್ಪೀಡ್ ನಲ್ಲಿ ನಡೀತಾ ಇದ್ರೆ ನಮ್ಗೆ ಈಗ ಕುಮಟಾದಿಂದ ಸಿರ್ಸಿ ಸಂಪರ್ಕನೇ ಇಲ್ಲ. ಈಗ ಇದು ಸುತ್ತಾಕಿ ನಾವು ಹೋಗ್ಬೇಕಾಗದ ಆ ನಮೂನೆ ಪರಿಸ್ಥಿತಿ ಬಂತು. ನಮ್ಮ ಯಾಣದಿಂದ ದೇವನಹಳ್ಳಿ ಒಂದು ರಸ್ತೆ ಮಾಡಿಕೊಟ್ಟಿದ್ರು ಸಿರ್ಸಿ ಬಹಳ ಹತ್ರ ಆಗ್ತದೆ. ಈ ಕುಮಟಾದಿಂದ ಸಿರ್ಸಿ ಹೋಗುವವರೆಗೆ ಈ ರಸ್ತೆ ತೊಂದರೆ ಆದ್ರೂ ಸಹ ನಾವು ದೇವನಹಳ್ಳಿ ಮೇಲಿಂದ ಯಾಣದ ಮೇಲಿಂದ ಹೋಗಿ ಬರ್ತದೆ. ಆ ರಸ್ತೆ ಬಗ್ಗೆ ವೆಂಕಟ ಶೆಟ್ಟಿಯವರು ಹೌದು, ಕಾಗೇರಿ ಅವರು ಸ್ವಲ್ಪ ಯೋಚನೆ ಮಾಡೋದೌದಾದ್ರೆ ನಮಗೆ ಸ್ವಲ್ಪ ತಡ ಆದ್ರೂ ನಡೀತದೆ. ಅವರು 2-3 ವರ್ಷದವರೆಗೆ ನಾವು ಆ ದಾರಿಯಿಂದಾದ್ರೂ ತಿರುಗಾಡ್ಬೋದು ಅಂತ ಹೇಳಿ ನಾ ಕೇಳ್ಕೊಳ್ಳೋದು.
ಕ್ಯಾಂಪ್ಕೋದ ಅಧ್ಯಕ್ಷ ಕಿಶೋರ್ ಕುಮಾರ್ ಕೊಡಗಿ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಅಡಿಕೆ ಕ್ಯಾನ್ಸರ್ ಕಾರಕವಲ್ಲ ಎಂಬುದನ್ನು ಸಾಬೀತುಪಡಿಸಲು ಹಲವಾರು ಪ್ರಯತ್ನ ಮಾಡಿದ್ದೇವೆ. ಬೆಳೆಗಾರರು ಅಂಜಬೇಕಾದ ಅವಶ್ಯಕತೆ ಇಲ್ಲ ಎಂದರು. ಅಡಿಕೆ ಮಾರಾಟ ಸೌಹಾರ್ದ ಸಹಕಾರಿ ಸಂಘದ ಅಧ್ಯಕ್ಷ ವಿಶ್ವನಾಥ ಹೆಗಡೆ ಕೂಜಳ್ಳಿ, ಹಿರಿಯ ಸಹಕಾರಿ PS Bhat Upponi ಸಂಸದರನ್ನು ಅರ್ಥಪೂರ್ಣವಾಗಿ ಅಭಿನಂದಿಸಿದರು. ಉತ್ತರ ಕನ್ನಡ ಜಿಲ್ಲೆಯ ಸಹಕಾರ ಯೂನಿಯನ್ ಅಧ್ಯಕ್ಷ VN Bhat Allanki, Chikkanagodu VSS ಸಂಘದ ಅಧ್ಯಕ್ಷ RP Naik, BJP ಜಿಲ್ಲಾಧ್ಯಕ್ಷ NS Hegde, Manjunath Naik Gersoppa, GI Hegde Kumta ಉಪಸ್ಥಿತರಿದ್ದರು. VN Bhat Allanki ಪ್ರಾಸ್ತಾವಿಕವಾಗಿ ಮಾತನಾಡಿ ಸ್ವಾಗತಿಸಿದರು. SV Hegde Bhadran ವಂದಿಸಿದರು. ಪ್ರೊಫೆಸರ್ ಪ್ರಶಾಂತ್ ಹೆಗಡೆ ಮೂಡಲಮನೆ ಕಾರ್ಯಕ್ರಮ ನಿರ್ವಹಿಸಿದರು. ಸಂಸದರಿಗೆ ಅಡಿಕೆ ಹಾರ ಹಾಕಿ ಅಡಿಕೆ ಶೃಂಗಾರ ನೀಡಿ ಗೌರವಿಸಲಾಯಿತು.